ಇಲ್ಲೇ ಓಡಾಡ್ತಿದೆ ಹಂಗಾದ್ರೆ.
ಹಾ, ಇಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲೇ ಸರ್, ಸರಣ ಗೇಟ್ ಅಂತ
ಈಗಿನ ಇಲ್ಲಿದೆ ಅಂತ ಹೇಳ್ತಿದ್ದಾರೆ
ಹ್ಞೂ ಹೌದಾ?
ಸುತ್ತ ಒಂದ್ 5-10 ಕಿಲೋಮೀಟರ್ ನಡೀತಾ ಇರೋದು ಹಿಂಗೆ.
ಬೆಳಗ್ಗೆ ಒಬ್ರು ನೋಡಿದಾರೆ ಸರ್ ಅಲ್ಲಿ.
ಹಾಂ ಹಾಂ. ಮನೆಗೂ ಬರದೆ ಅವನು ಶಾಲೆಯಿಂದ ಬರೋನು ಸೇತುವೆ ಮೇಲೆ ಕುತ್ಕೊಂಡು ಕುರ್ಕುರೆ ತಿಂತಿದ್ದ. ತಿಲ್ಲ.
ಶಾಲೆಗೆಲ್ಲ ಸರ್ ಮುಂಚೆಯಿಂದ ಈತಿ ಅಂತ ಹೇಳ್ತಿದ್ರು, ಆದ್ರೆ ಇವಾಗ ಅಟ್ಯಾಕ್ ಮಾಡಿದ್ರು.
ಹಾಂ ಹಾಂ
ಮುಂಚೆ ಎಲ್ಲ ಈ ಕಡೆ ಗುಡ್ಡದ ಕಡೆ ಇದಾವೆ, ದನಗಳೆಲ್ಲ ಹಿಡ್ಕೊಂಡು ತಿನ್ನವು.
ಗಾರ್ನಾಳೆ ಪಾನ್ಕದ ಗಾಡಿ ಊರಿರೋದು ದಾರಿ ಬತ್ತೆ.
ಹಾಂ.
ಆದ್ರೆ ಈಗ ಊರೊಳಗೆ ಬಂದಿರೋದು ಇವಾಗ ಸರ್.
ಅಯ್ಯಪ್ಪ, ನಿಧಾನ ನಿಧಾನ ನೋಡಿ, ಅವರೇನೋ ಹೊರಡ್ತಾರೆ ಬೋಲ್ಯಾರೋ. ಈ ಹಿಂದೆ ಎಲ್ಲ ಚಿರತೆಗಳು ಕಂಡಿದ್ದಿದ್ಯಾ ಈ ಕಡೆ?
ಇಲ್ಲ ಸರ್, ಕಂಡೆ ಇವಾಗಲೇ ಸರ್.
ಎಷ್ಟು ದಿನದಿಂದ ಇದು ಈ ಥರ?
ಒಂದು 2 ದಿವಸದಿಂದ ಬಂದು ಅಲ್ಲೆಲ್ಲ ನಂದಿ ಮತ್ತು ಇಲ್ಲೆಲ್ಲ ಅಟ್ಯಾಕ್ ಮಾಡಿದೆ, ಕೆಂಚಪುರ ಎಲ್ಲ.
ಹಾಂ. ಹ್ಞೂ.
ಆಮೇಲೆ ಇಲ್ಲಿ ಬಂದು ಹುಡುಗಂಗೆ ಅಟ್ಯಾಕ್ ಮಾಡಿ.
ಆ ಹುಡುಗ ಏನು ಓದ್ತಿದ್ದ, ಏನು ಎಲ್ಲಿದ್ದ, ಹೆಂಗೆ?
ಅವನು 5ನೇ ಕ್ಲಾಸ್ ಸರ್. ಇಲ್ಲಿ ಸಂಜೆ ಬಿಟ್ರಲ್ಲ ಸ್ಕೂಲಿಂದ ಬಂದು ಅಡಿಕೆ ಮನೆಯಿಂದ ಬಂದು ಮನೆಗೆ ಒಬ್ಬರನ್ನ ಅಂತ ಬಂದಾನೆ.
ಹ್ಞೂ.
ಸೇತುವೆ ಮೇಲೆ ಕುತ್ಕೊಂಡಿದ್ದಾನೆ. ಅದು ಹೆಂಗ ಅಲ್ಲಿ ಕೆಳಗೆ ಸೇತುವೆ ಕೆಳಗೆ ಕುತ್ಕೊಂಡಿತ್ತಲ್ಲ, ಒಂದೇ ಸತಿ ಅಟ್ಯಾಕ್ ಮಾಡಿಬಿಟ್ಟಿತ್ತು ಅವ್ನ ಮೇಲೆ.
ಹಾಂ ಹಾಂ.
ಮೇಲಿಂದ ಕುರ್ಕುರೆ ಏನೋ ತಿನ್ಕೊಂಡು ಕೂತಾನೆ, ಅವಾಗ ಅಟ್ಯಾಕ್ ಮಾಡಿಬಿಟ್ಟಿತ್ತು.
ಓ, ಅಂದರೆ ಮನೆಗೂ ಬರದೆ ಅವನು ಶಾಲೆಯಿಂದ ಬರೋನು ಸೇತುವೆ ಮೇಲೆ ಕುತ್ಕೊಂಡು ಕುರ್ಕುರೆ ತಿಂತಿದ್ದ.
ಶಾಲೆಗೆಲ್ಲ ಹೋಗ್ಬಂದು ಮನೆಗೆಲ್ಲ ಇದ್ದು ಆಮೇಲೆ ಅಲ್ಲಿ ಅಂಗಡಿಗೆ ಹೋಗ್ಬಂದು ಮನೆಗೆ ಬಂದಿದ್ದಾನೆ. ಆ ಸೇತುವೆ ತಗ ಕೂತಿದ್ದಾನೆ, ಕುರ್ಕುರೆ ಏನೋ ತಗೊಂಡು.
ಹಾಂ. ಓ, ಕುರ್ಕುರೆ ತಿಂತ ಕೂತಿದ್ದ.
ಹ್ಞೂ
ಯಾವ ಸೇತುವೆ ಅದು? ಅಲ್ಲಿ ಬರ್ತಾ ಇರೋ ಸಿಕ್ತಲ್ಲ ಅದಾ?
ಹ್ಞೂ ಮುಂದೆ ಇನ್ನೂ ಸ್ವಲ್ಪ
ಊರೊಳಗೆ ಇತ್ತಲ್ಲ ಅದಾ? ಹಾಂ ಹಾಂ ಹಾಂ.
ಮನೆ ತಕ್ಕೆ ಅವ್ನು ಕುರ್ಕುರೆ ತಿನ್ಕೊಂಡು ಹಿಂದ್ಗಡೆ ಕೂತಾರ. ಅದು ಚರಂಡಿ ಒಳಗೆ ಕೂತೈತಿ.
ಅಲ್ಲ, ನಿಮಗೆ ಇಲ್ಲಿ ಚಿರತೆ ಎಲ್ಲ ನಿಮಗೆ ಕಾಣ್ತಿರೋದು ಇಲ್ಲ ನೀವು ನೋಡಿದ್ರಾ ಅಥವಾ ನಿಮ್ಮ ಇದು ಹಿರಿಯರು ಯಾರು ನೋಡಿರ್ತಾರಾ ಇಲ್ಲಿ ಚಿರತೆಗಳು ಬರೋದು?
ನೋಡಿದ ಸರ್, ನಮ್ಮ ಹುಡ್ಗ ಒಬ್ಬ ಬೈಕಾಗ ಹೋಗ್ತಿದ್ನಂತೆ, ಅವಾಗ ಒಂದೇ ಸತಿ ಆರ್ತಂತೆ, ಎರಡೇ ಸತಿ ಒಂದೇ ಹೆಜ್ಜೆಗೆ.
ಹಾಂ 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 ಹಾಂ. ಈಗ
ಬೆಳಿಗ್ಗೆ ತರಕಾರಿ ಮಾರೋರು ನೋಡ್ಕೊಂಡ್ ಬಂದಿದ್ದಾರೆ, ಈ ತೋಟದೊಳಗಿತ್ತು ಅಂತ.
ಹಾಂ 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 ಹಾಂ. ಅಲ್ಲ, ನಿಮಗೆ ಅನ್ಸಿರಂಗೆ ಆ ಚಿರತೆ ಎಷ್ಟು ದಿನದಿಂದ ಇಲ್ಲಿ ಊರಲ್ಲಿ ಓಡಾಡ್ತಿದೆ, ಆ ಥರ ಏನಾದ್ರು ಇದೆಯಾ, ಮಾಹಿತಿ ಇದೆಯಾ?
ನೋಡಿದ್ರು. ಆರು ದಿವಸದಿಂದ ಐತಿ ಅದು. ಇದೇ ಟೈಮಾಗ ಅಟ್ಯಾಕ್ ಮಾಡಿದ್ದು ಇವಾಗಲೇ.
ಇದೇ ಫಸ್ಟ್ ಚಿರತೆ ಅಟ್ಯಾಕ್ ಮಾಡಿ ನೋಡಿಲ್ಲ. ಹಾಂ ಹಾಂ. ಈಗ ನೀವೆಲ್ಲ ಇಲ್ಲಿ ಅಡಿಕೆ ಕೊಯ್ಯೋದು ಎಲ್ಲ ಇದು. ಹಾಂ ಹಾಂ ಹಾಂ. ಈಗ ನೀವು ಸರ್ ನಿಮ್ಮದು ಇದೆ ಇವನಾ? ನಿಮಗೇನಾದ್ರು ಗೊತ್ತಾ ಚಿರತೆ ಏನಾದ್ರು ಹಿಂದೆ ಅಟ್ಯಾಕ್ ಮಾಡಿದ್ದು ಏನಾದ್ರು ನೋಡಿಲ್ಲ, ಗೊತ್ತಿಲ್ಲ?
ಸರ್ ಮುಂಚೆಯಿಂದ ಈತಿ ಅಂತ ಹೇಳ್ತಿದ್ರು, ಆದ್ರೆ ಇವಾಗ ಅಟ್ಯಾಕ್ ಮಾಡಿದ್ರು.
ಹಾಂ ಹಾಂ
ಮುಂಚೆ ಎಲ್ಲ ಈ ಕಡೆ ಗುಡ್ಡದ ಕಡೆ ಇದಾವೆ, ದನಗಳೆಲ್ಲ ಹಿಡ್ಕೊಂಡು ತಿನ್ನವು.
ಗಾರ್ನಾಳೆ ಪಾನ್ಕದ ಗಾಡಿ ಊರಿರೋದು ದಾರಿ ಬತ್ತೆ.
ಹಾಂ
ಆದ್ರೆ ಈಗ ಊರೊಳಗೆ ಬಂದಿರೋದು ಇವಾಗ ಫಸ್ಟ್.
ಹಾಂ ಹಾಂ. ಜಾನುವಾರದೆಲ್ಲ ಹಿಡ್ಕೊಂಡು ತಿನ್ನೋದೆಲ್ಲ ಗೊತ್ತಿತ್ತು ನಿಮಗೆ, ಬಟ್ ಊರಿಗೆ ಬರ್ತಿರ್ಲಿಲ್ಲ.
ಹಾ, ಗುಡ್ಡದ ಹಾಕಿ ದೇವಸ್ಥಾನ ಇತ್ತು ನೋಡು.
ಊರಿಗೆ ಬರ್ತಿರ್ಲಿಲ್ಲ
ಎಷ್ಟು ಮನೆಗಳಿರುವಂಥ ಊರಿದು?
ಸರ್. 130 130
ಬೈರಾಪುರ ಅಲ್ವಾ? ಬನ್ನಿ ಸರ್ ನೀವು. ಇದು ಎಷ್ಟು ಮನೆ ಇದಾವೆ ಇಲ್ಲಿ?
ಬಂದಿವಿ.
100-120 ಮನೆ ಬರುತ್ತೆ.
120 ಮನೆ ಇದೆ. ಹಾಂ ಹಾಂ. ಇದು ಬಂದು ಅಟ್ಯಾಕ್ ಮಾಡಿರೋದು ಊರಿನ ಬದಿಗೆ ಹತ್ರಕ್ಕೆ,
ಸರ್.
ಇಲ್ಲಿ
ಊರೊಳಗಡೆ, ಪ್ರಾಪರ್
ಊರೊಳಗೆ
ಪೇಪರಲ್ಲಿ
ಊರೊಳಗಡೆ.
ಒಳಗೆ.
ತೋಟದಿಂದ ಬಂದು
ಬಂದಂತ ಮಾತಾಡ್ತೀವಿ ಒಂಚೂರು.
ಹಾಂ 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 ಹಾಂ.
ಹುಡುಗಂಗೆ ಅಟ್ಯಾಕ್ ಮಾಡಿದ್ರು.
ಸೊ ಇಮಿಡಿಯೇಟಾಗಿ ಏನು ಮಾಡಿದ್ರು ಆ ಕಡೆಗೆ? ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ರಾ, ನೀವೇ ತಗೊಂಡು ಹೋದ್ರಾ ಯಾರು?
ಹಾಸ್ಪಿಟ್ಲಿಗೆ ಕರ್ಕೊಂಡು ಹಾಸ್ಪಿಟ್ಲಿಗೆ ನಾವೇ ಕರ್ಕೊಂಡು ಹೋದ್ವಿ.
ನಾವೇ ನಾವು ತಗೊಂಡು
ಹಾಂ
ಅಷ್ಟೊತ್ತಿಗೆ ಡಿಪಾರ್ಟ್ಮೆಂಟರೆಲ್ಲ ಬಂದರು.
ಹಾಂ ಹಾಂ. ಕರ್ಕೊಂಡು ಹೋಗಿ ಅಂದರೆ ನೇರ ಮೆಕ್ಯಾನಿಗೆ ಕರ್ಕೊಂಡು ಹೋಗಿದ್ದಾ?
ಇಲ್ಲ ಸರ್, Tarikere ಕರ್ಕೊಂಡು
Tarikere.
Tarikere ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿಂದ ಮೆಗಾನೆ ಕರ್ಕೊಂಡೋಗಿ.
ಅವು
ಹೌದಾ?
ಪರವಾಗಿಲ್ಲ, ನಾರ್ಮಲ್ ಆಗಿದ್ದಾರೆ ಅಂತ ಹುಡುಗ.
ಡಿಪಾರ್ಟ್ಮೆಂಟವರೆಲ್ಲ ಸಹಾಯ ಮಾಡಿದಾರಲ್ಲ ಸರ್?
ಅಲ್ಲೇ ಇದ್ದಾರೆ ಸರ್ ಅವರು, ಒಂದು ಇಬ್ಬರು ಜನ ಅಲ್ಲಿ.
ಅಲ್ಲಿದ್ದಾರೆ ಅಲ್ಲ, ಅಲ್ಲಿದ್ದಾರೆ, ಬಟ್ ಡಿಪಾರ್ಟ್ಮೆಂಟವರೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿದ್ರಲ್ವಾ?
ಹೌದು ಹೌದು, ಅವರು ಒಂದ್ಸಲ ರೆಸ್ಪಾನ್ಸ್ ಮಾಡಿ.
ರೆಸ್ಪಾನ್ಸ್ ಮಾಡಿದ್ದಾರೆ.
ನೈಟೆಲ್ಲ ಬೀಟ್ ಮಾಡಿದ್ದಾರೆ ಸರ್ ಊರಲ್ಲೆಲ್ಲ.
ಹಾಂ ಹಾಂ ಹಾಂ. ಸೊ ಈಗ ಅದೇ ಚಿರತೆ ಹಿಡಿಬೇಕು ಅನ್ನೋದು ನಿಮ್ಮ ಇದು.
ಹಾಂ,
ಈಗ ಮೊನ್ನೆ ಒಂದು ಹೆಣ್ಮಗುನ ಎತ್ಕೊಂಡು ಹೋಯ್ತಲ್ಲ, ಅದು ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಅಲ್ಲಿಂದ ಅದೊಂದು 20-50
ಸರ್ ಒಂದು 20
20 ಕಿಲೋಮೀಟರ್.
25 ಕಿಲೋಮೀಟರ್ ಅಷ್ಟೇ ದೂರ.
ಹಾಂ, 25 ಕಿಲೋಮೀಟ್ರ್ ಆಗ್ತದೆ. ಸೊ ಹಾಗಾದರೆ ಚಿರತೆ ಮೂಮೆಂಟ್ಸ್ ಇದೆ, ಬಟ್ ಯಾರ ಮೇಲೂ ಅಟ್ಯಾಕ್ ಮಾಡಿರೋದು ನೋಡಿರಲಿಲ್ಲ ನೀವು ಅಷ್ಟೇ.
ಈಗ ನಿನ್ನೆನೇ ಆಗಿರೋದು.
ನಿನ್ನೆನೇ ಫಸ್ಟ್ ಟೈಮ್.
ಅವತ್ತಾಗಿತ್ತಲ್ಲ ಅದೊಂದು ಮತ್ತು ಇದೊಂದು ಇಷ್ಟೇ
ಇದೊಂದು ಸರ್, ಹುಡುಗನ ಮೇಲೆ ಕೂತಿದ್ದಾನೆ, ಅಟ್ಯಾಕ್ ಮಾಡ್ಬಿಟ್ಟಿದ್ವಿ.
ಹಾಂ ಹಾಂ ಹಾಂ. ಹೆದರಿಕೆ ಅನ್ಸಲ್ಲ? ಅನ್ಸದೆ.
ಹೆದರಿಕೆ ಸರ್, ಅವನು ನೋಡ್ಬಿಟ್ರೆ ಹೆದರಿಕೆ ಆಗ್ಬಿಡುತ್ತೆ
ಸರ್. ಮತ್ತೆ ಹೆದರಿಕೆ ಆಗಲ್ವಾ ಅದರಲ್ಲೂ? ಊರೊಳಗೆ ಈ ಥರ ಆಗುತ್ತೆ ಅಂದ್ರೆ ಮತ್ತೆ ಹೆದರಿಕೆ ಆಗಲ್ವಾ
ಇದೇ
ಸರ್.
ಈ ಕಾಡು ಎಷ್ಟು ದೂರ ಆಗ್ತದೆ ಸರ್ ಇಲ್ಲಿ?
ಇದೇ ಕಾಡು ಸರ್, ತೋಟ ದಾಟಿದ್ರೆ ಕಾಡು.
ಗುಡ್. ಹಾಂ ಹಾಂ, ಓಕೆ.
ಸರ್? ಒಂದು 2 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ.
ಹೌದಾ?
ಆ ಕಡೆ ನೋಡಿ,
ಅದಾದ್ಮೇಲೆ ಈಗ ಬಂದ್ರಲ್ಲ ಆ ದಾರಿ,
ಹ್ಞೂ
ಅದೇ
ಅಲ್ಲೂ ಅಲ್ಲಿ
ಅಲ್ಲಿಂದ
ಸರ್ ಕೆಳಗೆ
ನೋಡಲ್ಲ, ಕೆರೆಯಿಂದ ಮೇಲೆ ಅದೊಂದು ಪ್ಲಾಂಟೇಶನ್.
ಕಂಟಿನ್ಯೂ ಆಗುತ್ತೆ ಹಿಂಗೆ, ಹಿಂಗೆಲ್ಲ ಕಂಟಿನ್ಯೂ ಆಗುತ್ತೆ.
ಹ್ಞೂ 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 ಹಾಂ,
ಎಲ್ಲ ಪ್ಲಾಂಟೇಶನ್ ಇರೋದೇ ಸರ್, ಇದೆಲ್ಲ ತೋಟ ಅಷ್ಟೇ ಈ ಕಡೆ ಇರೋದೆಲ್ಲ.
ಆ ಕಡೆ ಕೆಂಚಾಪುರಕ್ಕೂ ಹೋಗ್ಬೋದು ಹಿಂಗ.
ಓಕೆ. ಹೌದಾ? ಎಲ್ಲ ಕನೆಕ್ಟೆಡ್ ಫಾರೆಸ್ಟಾ
ಅಲ್ಲೂ ಹೊಸಳಿಲೆಲ್ಲ ಇದು ಮಾಡಿದಲ್ಲ ಸರ್,
ಎಲ್ಲ ಕನೆಕ್ಟ್
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ
ಹೊಸಳಿಲೆಲ್ಲ ಇದು ಮಾಡಿದ್ದಾರೆ.
ಲಕ್ಕಳ್ಳಿ BRP ಇದೆಯಲ್ಲ,
ಹೊಸಳ್ಳಿ
ಅಲ್ಲಿಂದನೂ? ಹಾಂ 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 ಹಾಂ.
ಅಲ್ಲಿಂದನೂ ಪೂರ್ತಿ ಹಿಂಗೆ ಕಲತಿಗಿರಿ, ಕೆಮ್ಮನ್ಗುಂಡಿ
ಹೊಸಳಿಲೂ ಮೊನ್ನೆ ಇದು ಮಾಡಿದೆ ಅಂತಲ್ಲ
ಮತ್ತು ನಿಮ್ಮೂರಲ್ಲಿ ಈ ನಾಯಿಗಳನ್ನ ಹೊತ್ಕೊಂಡು ಹೋಗುವಂಥದ್ದು ಯಾವುದು
ಎಲ್ಲ ಕನೆಕ್ಟ್.
ಸರ್ ಆಗಿದೆ
ಆಗಿದೆಯಾ?
ಆಗಿದೆ ಆಗಿದೆ ಸರ್, ಬೆಳಗ್ಗೆ ಒಂದಾಗಿದೆ
ಒಟ್ಟು ಚಿರತೆ ಊರೊಳಗೆ ಬರ್ತಿತ್ತು, ಬಟ್ ಮನುಷ್ಯರಿಗೆ ಯಾರಿಗೂ ಹೊಡಿತಿರ್ಲಿಲ್ಲ.
ಇದು ಮಾಡಿದಿರಲಿಲ್ಲ,
ಫಸ್ಟ್ ಟೈಮ್ ಈ ಥರ ಹೊಡೆದಿದೆ.
ಫಸ್ಟ್ ಟೈಮ್ ಹಿಂಗಾಗಿರೋದು.
ಇದೇ ಫಸ್ಟ್ ಟೈಮ್ ಆಗಿರೋದು.
ಮತ್ತು ಸಂಜೆ ಮತ್ತೆ ನಾಯಿನ ಹಿಡ್ಕೊಂಡು ಹೋಗಿದೆ ಸರ್.
ಹಾಂ ಹಾಂ ಹಾಂ. ನಾಯಿ ಎಲ್ಲ ಕಾಮನ್ ತಗೊಂಡು ಹೋಗ್ತಾನೆ ಇರುತ್ತಲ್ಲ?
ಸಂಜೆ ಅಲ್ಲ, ಇವತ್ತು ಬೆಳಗ್ಗೆ ನಡೆದಿರೋದು.
ಇವತ್ತು ಬೆಳಗ್ಗೆನೆ ಅದು ಹುಡುಗಂಗೆ ಆಗಿ ಸಂಜೆಗೆ
ಇವತ್ತು ಬೆಳಗ್ಗೆ ನಡೆದಿರೋದು.
ಹೌದಾ?
ಹುಡುಗಂಗೆ ನಿನ್ನೆ ಆಗಿ ಇವತ್ತು ಬೆಳಗ್ಗೆ
ಊರೊಳಗಡೆ ಬಂದು ನಾಯಿ ಹಿಡ್ಕೊಂಡು ಹೋಗಿತ್ತೆ ಅಲ್ಲಿ.
ಬೆಳಗ್ಗೆನೆ ಹಂಗೆ.
ಮತ್ತೆ ಅದು ರಕ್ತ ಎಲ್ಲ ಇದಾಗಿರೋದು ನೋಡಿ ಮತ್ತೆ ಫಾರೆಸ್ಟ್ ಆಫೀಸರ್ಗಳು ಅದನ್ನ ನೋಡ್ಕೊಂಡು ಹೋದ್ರು, ಮತ್ತೆ ಹುಡ್ಕಾಕೊಂಡು ಹೋದ್ರು.
ಓ, ಇವತ್ತೇ ಮತ್ತೆ ಆಗಿದೆ. ಇದು ಇಲ್ಲೇ ಓಡಾಡ್ತಿದೆ ಹಂಗಾದ್ರೆ.
ಹಾಂ, ಇಲ್ಲ ಇದೆ ಸರ್, ಇಲ್ಲೇ ಸರ್, ಸರಡಾಗಿದೆ ಅಂತ
ಹ್ಞೂ ಹ್ಞೂ
ಈಗಿನ ಇಲ್ಲಿದೆ
ಇವಾಗ
ಹ್ಞೂ.
ಅಂತ ಹೇಳ್ತಿದ್ದಾರೆ.
ಹೌದಾ?
ಸುತ್ತ ಒಂದು 50 ಕಿಲೋಮೀಟರ್ ನಡೀತಾ ಇರೋದು ಹಿಂಗೆ.
ಬೆಳಗ್ಗೆ ಒಬ್ರು ನೋಡಿದಾರೆ ಸರ್ ಅಲ್ಲಿ, ಅದಕ್ಕೆ ಅವರು ಹೇಳಿದ್ರು ಫಾರೆಸ್ಟ್.
ಹಾಂ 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 ಹಾಂ. ಒಟ್ಟು ಹಿಡಿಲೇಬೇಕೀಗ, ಇಲ್ಲ ಅಂದರೆ ಕಷ್ಟ.
ಇಲ್ಲ ಸರ್, ಭಾರಿ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ ಎಲ್ಲರೂ ಊರ ಗ್ರಾಮಸ್ಥರಲ್ಲಿ ಹೆದರಿಕೆ ಆಗ್ತಾರಲ್ಲ, ಭಯ
ಹ್ಞೂ
ಮತ್ತೆ ಈಗ ನೈಟ್ ಎಲ್ಲ 12 ಗಂಟೆಗೆಲ್ಲ ತೋಟಕ್ಕೆ ಬರೋದು, 1 ಗಂಟೆ
ಬೀಳ್ತಾರೆ. ತೋಟಕ್ಕೆಲ್ಲ ಬರ್ಬೇಕು, ನೀರೆಲ್ಲ ಬಿಡ್ಬೇಕಲ್ಲ,
ಈಗ ನೈಟ್ ಎಲ್ಲ ಕರೆಂಟ್ ಕೊಡ್ತಾರೆ
ನೀರೆಲ್ಲ ಬಿಡಕ್ಕೆ.
ಹ್ಞೂ
ನೈಟ್ ಕರೆಂಟ್ ಅಲ್ಲ.
12ರಿಂದ ಬೆಳಗಿನ ಜಾವ 3ವರೆಗೂ,
ಇವಾಗ ಬೇರೆ ಬೇಸಿಗೆ ಬೇರೆ.
ಹ್ಞೂ
ಇವಾಗ 2ರಿಂದ ಸಂಜೆ 3ವರೆಗೂ ಈ ಥರ ಶಿಫ್ಟಿಂಗ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವ್ರ ರೈತರೆಲ್ಲ ಇನ್ನೊಂದು ತೋಟಕ್ಕೆ ಬರಲೇಬೇಕು, ಸಮಸ್ಯೆ ಆಗೋದೇ ಆಗ
ಹ್ಞೂ ಹ್ಞೂ ಹ್ಞೂ. ಈಗ ಆ ಹೆಣ್ಮಗುದೊಂದು ಊರಿತ್ತಲ್ಲ ಸರ್, ಈಗ ಅಲ್ಲಿದು ಎಷ್ಟು ಮನೆ ಇದಾವೆ ಅಲ್ಲಿ? ಅಲ್ಲಿ ಏನೋ ಒಂಟಿ ಮನೆ ಏನದು?
ಜಾಸ್ತಿ ಮನೆ
ಸರ್ ಅದು ಊರಿಂದ ಹೊರಗಿದ್ದಾರೆ ಆಚೆ ಅವರು, ತೋಟ ಕಾಯೋರೇನೋ ಅಲ್ಲಿ ಇದಾಗಿರೋದು ಅವರು, ಅಲ್ಲಾಗಿರೋದು ಒಂಟಿ ಮನೆಯಲ್ಲಿ.
ಹಾಂ ಹಾಂ ಹಾಂ, ಅಲ್ಲೇ ಆಗಿರೋದು. ಹಾಂ, ಒಂಟಿ ಮನೆ ಅದು. ಬಟ್ ಇಲ್ಲೆಲ್ಲ ಊರು ಚೆನ್ನಾಗಿದೆ, ಇಲ್ಲೆಲ್ಲ ಆರಾಮ.
ಇದು ಊರು ಗ್ರಾಮ ಊರೊಳಗೆ.
ಈಗಂತೂ ಅಡಿಕೆ ಇದೆಲ್ಲ ಎಲ್ಲ.
ಹಾಂ, ಎಲ್ಲ ಅಡಿಕೆ ಸೀಸನ್ ಎಲ್ಲ ಹೊರಗೆ ಇರ್ತಾರೆ ಈಗೆಲ್ಲ ದನ ಮೇಯ್ತನಕ ನೈಟ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಪೊದೆ ಎಲ್ಲ ಜಾಸ್ತಿ ಇದೆ ನಿಮ್ದು ಆಚೆ ಈಚೆಗೆಲ್ಲ.
ನಮ್ಮ ಕಡೆ ಎಲ್ಲ ಸರ್ ಮಳೆ ಎಲ್ಲ ಜಾಸ್ತಿ ಒಂದು ಸ್ವಲ್ಪ.
ಹಾಂ ಹಾಂ, ರೈಟ್. ಏನು ಸರ್ ನಿಮ್ಮ ಹೆಸರು?
ತೇಜಸ್.
ತೇಜಸ್. ನಿಮ್ಮದು?
ಭರತ್.
ವೆಂಕಿ.
ನವೀನ್.
ಕರೆಂಟ್ ಕೊಟ್ಟಿರಲ್ಲ ಸರ್ ಅದು, ಅದನ್ನ ಒಂದು ಸ್ವಲ್ಪ ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆ ಮತ್ತು 12ರಿಂದ ಸಂಜೆ 6 ಗಂಟೆವರೆಗೂ ಈ ಥರ ಆದರೂ ಶಿಫ್ಟಿಂಗ್ ಮಾಡಿಕೊಡ್ಲಿ ಅಂತ.
ಹ್ಞೂ ಹ್ಞೂ
ಈಗ ನೈಟ್ 3 ಗಂಟೆಗೆಲ್ಲ ಕರೆಂಟ್ ಇದೆ ಈಗ 12ರಿಂದ 3.
ಹ್ಞೂ ಹ್ಞೂ
ಈಗ ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಇದೆ ಒಂದು ಶಿಫ್ಟಿಂಗು.
ಹ್ಞೂ
12 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆವರೆಗೂ ಇನ್ನೊಂದು ಶಿಫ್ಟಿಂಗ್ ಇದೆ.
ಕಲ್ಲು ಒಳಗಡೆ ಆಗಿಲ್ಲ, ಹಂಗಾಗಿ ಒಳ್ಳೆ ಇದಾಗಿದ್ದಾನೆಲ್ಲ.
ಹ್ಞೂ
ಅದನ್ನ ನಮಗೆ ಬೆಳಗ್ಗೆ 6ರಿಂದ 12 ಇಲ್ಲ ಮಧ್ಯಾಹ್ನ 12ರಿಂದ
ಹ್ಞೂ
ಮೆದುಳು ಕೆಲಸ ರೀಚ್ ಆಗಿಲ್ಲ ಇನ್ನೂ ಅದು.
6 ಈ ಥರ ಶಿಫ್ಟಿಂಗ್ ಮಾಡಿಕೊಟ್ರೆ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಹ್ಞೂ. ಹೌದು.
ಅದ್ಬಿಟ್ರೆ
ಅದು ಅಂದರೆ ಈ ಕಾಡಂಚಿನ ಗ್ರಾಮಗಳಲ್ಲಿ.
ಕಾಡಿನ ಅಂಚೆ ಅಂದರೆ ಇವಷ್ಟು ಲ್ಯಾಂಡ್ ಇರೋದು ಬರೀ ಕಾಡು ಪಕ್ಕನೇ.
ಹಾಂ. ಹ್ಞೂ.
ಇಲ್ಲೆಲ್ಲ ಒಬ್ಬೊಬ್ಬರೇ ಬೈಕಲ್ಲಿ ಬಂದೇ ಬರ್ತಾರೆ, ನೈಟ್ ಬರಲೇಬೇಕು.
ರಾತ್ರಿ ಬರ್ತಾರೆ. ಹಾಂ.
ಯಾಕಂದರೆ ಈಗ ಅಲ್ಲಿ ಅಶೋಕಣ್ಣ ಅವ್ರ ತೋಟದಲ್ಲಿ ಗುಂಡಿ ವ್ಯವಸ್ಥೆ ಇದೆ, ಅವ್ರು ಬಂದು
ಹ್ಞೂ
ಮನೆ ಮುಂದೆನೆ ಸರ್ ಅದು ನೋಡ್ಕೊಂಡು ಚರಂಡಿಯಲ್ಲಿ ಕಾಕೊಂಡ್ಬಿಟ್ಟಿತ್ತು.
ನೈಟು ನೀರು ಹೊಡಿಲೇಬೇಕು.
ಹ್ಞೂ ಹ್ಞೂ
ಈಗ ನಾನು ಅಲ್ಲಿ ಊರು ಬಡ್ಡೆಗೆ ಚಿರತೆ ಬಂದು ಬೆಳಗ್ಗೆ ಅಟ್ಯಾಕ್ ಮಾಡಿದ್ದಿಲ್ಲ, ಅಲ್ಲಿ ಪಕ್ಕ ನಮ್ಮ ತೋಟನೂ ಇದೆ, ನಾನು ಗುಂಡಿಗೆ ಟಾರ್ಪಲ್ ಹಾಕೊಂಡೆ ನೀರು ಹೊಡಿತಾಯಿನಿ.
ಅವಾಗ ಅಣ್ಣರು ಬೈಕಿಂದ ಬರ್ತಾ ಇದ್ರಲ್ಲ, ಇದೇನು ಹುಡುಗ ಬೊಂಬೆ ತರ ಆಟ ಆಡ್ತಾ ಇದ್ದಾನ ಅಂತ ಅನ್ಕೊಂತಿದ್ದಾರೆ. ಆಮೇಲೆ ಹತ್ರಕ್ಕೆ ಬಂದಾಗ ಚಿರತೆ ಅವಾಗ
ಹ್ಞೂ ಹ್ಞೂ ಹ್ಞೂ.
ಇಂಥ ಸಮಸ್ಯೆ ಆಗ್ತಿದೆ.
ಅಣ್ಣ ನಿಲ್ಸಿ ಇನ್ನೊಬ್ರು ಈ ಕಡೆಯಿಂದ ಒಬ್ರು
ಹೌದು.
ಆ ಶಿಫ್ಟಿಂಗ್ ಮಾಡಿಕೊಟ್ರೆ ಸಾಕು ನಮಗೆ.
ಬಂದಿದ್ದಾರೆ.
ನಿಮಗೆ ನೀವೇನು ಓಡಾಡೋದೇ ಇಲ್ಲ ರಾತ್ರಿ 6 ಗಂಟೆ ಮೇಲಂತೂ ಹೋಗೋದೇ ಇಲ್ಲ ನೀವು ಸಂಜೆ.
ಅವಾಗ ಚಿರತೆ ಅಂತ ಅಣ್ಣ
ಇಲ್ಲ,
ಬಿಟ್ಟೋಗಿದೆಯಲ್ಲ.
ಹ್ಞೂ
ನಾನೀಗ ಈ ಇನ್ಸಿಡೆನ್ಸ್ ನಡೀತಲ್ಲ,
ಹ್ಞೂ
ಮನೆ ಮನೆ ಸರ್, ಮನೆ
ಈ ಹಿಂದೆ ಒಂದು 5
ಹ್ಞೂ
ಎದುರುಗಡೆ, ಮನೆ
ದಿವಸ ನೈಟ್ ಕರೆಂಟ್ ಹೊಡೆದೀನಿ ನಾನು, ನೆನ್ನೆ ಮಾತ್ರ ಹೋಗಿಲ್ಲ,
ಎಲ್ಲಿ ಮನೆಯಲ್ಲಿ ಮೇಲ?
ಹ್ಞೂ.
ಹಿಂಗಾಯ್ತು ಅನ್ನೋ
ಇಲ್ಲ ಸರ್, ಇಲ್ಲೇ
ಕಡ್ಕ್ ಹೋಗಿಲ್ಲ.
ಕಾರಣಕ್ಕೆ ಹೋಗಿಲ್ಲ.
ರೋಡಲ್ಲಿ
ಇಲ್ಲ, ನೀವೆಲ್ಲ ಓಡಾಡ್ತಾನೆ ಇರ್ತೀರಿ.
ಟ್ಯಾಂಕ್
ಓಡಾಡ್ತಾನೆ ಇರ್ತೀವಿ.
ಹಾಂ
ತೀರಾ ಇನ್ನೊಂದು 2-3 ತಿಂಗಳಾದ್ಮೇಲೆ ನೈಟ್ ಹೊತ್ತು ಜಾಸ್ತಿ.
ಹಾಂ ಹಾಂ ಹಾಂ.
ಕಣ್ಣನ್ ಸರ್ ಸಿಂಗಲ್ ಕೊಡ್ತಾರಲ್ಲ, ಕಣ್ಣನ್ ಸರ್ ಹೊಡೆದೇ ಹೊಡಿತೀವಿ.
ಹ್ಞೂ.
ಹಂಗಾಗಿ ಇದೊಂದು ಸ್ವಲ್ಪ ಚಿರತೆ ಹಿಡಿಸ್ಲೇಬೇಕು ಅಂತ.
ಹೆಸರು?
ವೆಂಕಟೇಶ್ ನಾಯ್ಕ.
ಊರು?
ಬೈರಾಪುರ ಗ್ರಾಮ, ಇದೇ ಊರು.
ಬೈರಾಪುರ.